ಹಾಯ್, ಸಿನಿ ಪಯಣ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಮೊದಲೇ ಹೇಳಿದಾಗೆ ನಿಮ್ಮೆಲ್ಲರ ಪ್ರೀತಿ, ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ನನ್ನ ಈ ಒಂದು ಚಾನಲ್ ಮೇಲೆ ಇರಲಿ. ನನ್ನ ಇವತ್ತಿನ ವಿಡಿಯೋದ ಲೆಜೆಂಡ್ ಬಂದು A R Rahman. A R Rahman ಅಂದರೆ ಭಾರತದ ವಿಶ್ವ ಪ್ರಸಿದ್ಧ ಸಂಗೀತ ಸಂಯೋಜಕ, ಗಾಯಕ, ಗೀತರಚನಕಾರ, ಹಾಗೆ ಸಂಗೀತ ನಿರ್ಮಾಪಕರು ಕೂಡ ಹೌದು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇವರು ರೋಜಾ ಸಿನಿಮಾದ ಮೂಲಕ, ಮಣಿರತ್ನಂ ಅವರ ರೋಜಾ ಸಿನಿಮಾದ ಮೂಲಕ ನಮ್ಮ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದಂತಹ ಅದ್ಭುತ ಸಂಗೀತ ಸಂಯೋಜಕ. ಆವತ್ತಿನಿಂದ ನೋಡಿ ಇವತ್ತಿನವರೆಗೆ ಅವರು ತಿರುಗಿ ನೋಡಿದ್ದೇ ಇಲ್ಲ. ಒಂದು ದಿನ ಬ ರಾತ್ರಿ ಬೆಳಗಾಗೋದ್ರಲ್ಲಿ ನಮ್ಮ AR Rahaman ಅವರು ಬಂದು ಹಾಡಿನ ಮೂಲಕ ಪ್ರಸಿದ್ಧಿಯಾದರು. ರೋಜಾ ಸಿನಿಮಾದ ಕಥೆನೂ ಹಾಗಿತ್ತು, ನಾಯಕ ನಾಯಕಿ ಅದಕ್ಕೆ ಇರುವ ಕತೆ. ಆ ಒಂದು ಚಿತ್ರದ ನಿರ್ದೇಶಕರು ಕೂಡ ಮಣಿರತ್ನಮರಾಗಿದ್ದರಲ್ವ, ಅವರು ಒಳ್ಳೊಳ್ಳೆ ಚಿತ್ರವನ್ನು ತಂದು ಕೊಟ್ಟ ನಿರ್ದೇಶಕರು. ಹಾಗೆ ಅದರಲ್ಲಿ ಅಭಿನಯಿಸಿದ ಪ್ರತಿಯೊಂದು ಸಹ ಕಲಾವಿದರ ಜೊತೆಗೆ ಇವರ ಹಾಡು, ಇವರ ರಾಗ ಸಂಯೋಜನೆ, ಆ ಹಾಡಿನ ಒಂದು ಸಾಹಿತ್ಯ ಎಲ್ಲವೂ ಅದ್ಭುತ ಅದ್ಭುತ ಅದ್ಭುತ. ಎಲ್ಲೆಲ್ಲೂ ನಮ್ಮ ದೇಶ ಅಲ್ಲದೆ ಇಡೀ ವಿಶ್ವದಲ್ಲೇ ನಮ್ಮ AR Rahaman ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದೆ ಆ ಒಂದು ರೋಜಾ ಚಿತ್ರದ ಮೂಲಕ. ಅಲ್ಲಿನ ಅವತ್ತಿನ ಹಾಡು ಇವತ್ತಿಗೆ ಅಷ್ಟೇ ಕೂಡ ಪ್ರಸಿದ್ಧಿಯಾಗಿದೆ, ಅಷ್ಟೇ ಬ್ಯೂಟಿಯನ್ನು ಒಂದೊಂದು ಹಾಡು ಕೂಡ ಬ್ಯೂಟಿಯನ್ನು ಉಳಿಸಿದೆ. ಅನಂತರ AR Rahaman ಅವರು ಬಂದು ತಿರುಗಿ ನೋಡಿದ್ದೇ ಇಲ್ಲ. ಅವರು ಒಂದೊಂದೇ ಭಾಷೆಯ ಹಾಡುಗಳಿಗೆ ಅವರು ಸಂಗೀತ ಸಂಯೋಜನೆ ಮಾಡ್ತಾ ಹೋದರು. ಹಾಗೆ ಕನ್ನಡ ಒಂದು ಮಾಡಿಲ್ಲ ಅನ್ನೋ ಬೇಸರ ನಮಗೆ ಇದೆ. ಮಲಯಾಳಂ, ತಮಿಳು, ತೆಲುಗು, ಹಿಂದಿ, ಆಮೇಲೆ ಪರ್ಷಿಯನ್ ಭಾಷೆಗೆಲ್ಲ ಮಾಡಿದ್ದಾರೆ. ಅವರು ಒಂದರ ಹಿಂದೆ ಒಂದರಂತೆ ಸಂಗೀತ ಸಂಯೋಜನೆ ಮಾಡ್ತಾ ಹೋದರು, ಕೆಲವು ಹಾಡುಗಳನ್ನು ಹಾಡ್ತಾ ಹೋದರು, ಹಾಗೆ ನಿರ್ಮಾಣ ಕೂಡ ಮಾಡಿದರು. ಹಾಗೆ ಇವರದ್ದು ಸ್ವಂತದಾದ ಸ್ಟುಡಿಯೋ ಇತ್ತು. ಅದಲ್ಲದೆ ದೊಡ್ಡ ದೊಡ್ಡ ಒಂದು ಸಂಗೀತ ಲೆಜೆಂಡ್ ಜೊತೆ ಇವರು ವಿಶ್ವ ಪರಿ ಪರ್ಯಟನೆ ಕೂಡ ಮಾಡಿದ್ದಾರೆ. ಎಲ್ಲದರಲ್ಲೂ ಬಹಳ ಪ್ರಸಿದ್ಧಿಯಾದರು. ಇವರಿಗೆ ಚಿಕ್ಕ ವಯಸ್ಸಿನಲ್ಲಿ ಇವರಿಗೆ ಸಂಗೀತದ ಅಭಿರುಚಿ ಇತ್ತಂತೆ. ಅವರ ತಂದೆ ಆರ್ ಕೆ ಶೇಖರ್ ಅವರು ಸಂಗೀತ ನಿರ್ದೇಶಕರಾಗಿದ್ದರು. ಇವರು ಮೂಲತಃ ಹಿಂದೂ ಕುಟುಂಬದಲ್ಲಿ ಹುಟ್ಟಿದವರು. ಆದರೆ ಕೆಲವು ಕಾರಣಗಳಿಂದ, ಕೆಲವರು ಹೇಳ್ತಾರೆ ಬಡತನ ಕಾರಣಗಳಿಂದ ಅಂತ, ಕೆಲವರು ಹೇಳ್ತಾರೆ ಅವರ ಕನಸಲ್ಲಿ ಒಂದು ಜ್ಯೋತಿಷಿಯ ಬಂದು ಹೇಳಿದ್ದು ಅಂತ ಹೇಳ್ತಾರೆ. ನಮಗೆ ಸರಿಯಾದ ಮಾಹಿತಿ ಇಲ್ಲ. ಹಾಗೆ ಇವರ ಕುಟುಂಬನೇ, ಒಂದಷ್ಟು ಕುಟುಂಬನೇ ಇವರದ್ದು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡರು. ಯಾವುದೇ ಧರ್ಮ ಇರಲಿ, ಯಾಕೆಂದರೆ ನಮ್ಮ ಹಾಡುಗಳಿಗೆ ಬಣ್ಣದ ಭೇದವಿಲ್ಲ, ಧರ್ಮದ ಭೇದವಿಲ್ಲ, ಜಾತಿ ಭೇದವಿಲ್ಲ, ಹಾಗೆ ಬಡವ ಶ್ರೀಮಂತ ಅನ್ನೋ ಭೇದ ಇಲ್ಲ. ಅಂದರೆ ಯಾವುದೇ ಒಂದು ಭಾಷೆಯ ಭೇದ ಕೂಡ ನಮ್ಮ ಒಂದು ಸಂಗೀತಕ್ಕೆ ಇಲ್ಲ ಅಲ್ವಾ. ಹಾಗಾದರೆ ಅವರು ಯಾವುದೇ ಧರ್ಮ ಇರಲಿ, ಇವತ್ತು ನಾವೆಲ್ಲ ಧರ್ಮ ಭೇದ ಎಲ್ಲ ಮರೆತು ನಾವು ಒಂದಷ್ಟು ಕೋಟ್ಯಾಂತರ ಮಂದಿ AR Rahaman ಅವ್ರನ್ನ ಪ್ರೀತಿ ಮಾಡ್ತಾ ಇದ್ದೀವಿ. ಸಾವಿರಾರಲ್ಲ, ಲಕ್ಷ ಅಲ್ಲ, ಕೋಟ್ಯಾಂತರ ಕೋಟ್ಯಾಂತರ ಜನರು ಅವರಿಗೆ ಯಾವಾಗ ಸಿಕ್ಕಿದಂದರೆ ನಮ್ಮ ರೋಜಾ ಸಿನಿಮಾದ ಮೂಲಕನೇ ಅವರಿಗೆ ಅವತ್ತೇ ಅವರಿಗೆ ಒಂದಷ್ಟು ಅಭಿಮಾನಿಗಳು ಸಿಕ್ಕಿದ್ದಾರೆ. ಅನಂತರ ಎಲ್ಲ ಅವರು ಒಂದೊಂದು ಕೊಟ್ಟ ಹಾಡುಗಳಿಗೆ ಅದಕ್ಕೆ ನಮಗೆ ಹೊಗಳಲಿಕ್ಕೆ ಪದ ಪದವಿಲ್ಲ. ಬರಸೋರೆ ಬರಸ, ಆಮೇಲೆ ಸ್ನೇಹಿತನೇ ಸ್ನೇಹಿತನೇ, ಹೀಗೆ ಒಳ್ಳೆ ಒಳ್ಳೆ ಹಾಡುಗಳನ್ನು ಕೊಟ್ಟಿದ್ದಾರೆ. ಕೊಂಚಂ ಮೈನಕಳೇ ಕೊಂಚಂ ಕಳಿ, ಆಮೇಲೆ ಸ್ನೇಹಿತನೇ, ಆಮೇಲೆ ಕಣ್ಣೋಡು ಕಣ್ಣು, ಹೀಗೆ ಬಹಳ ಒಳ್ಳೊಳ್ಳೆ ಅದ್ಭುತ ಗೀತೆಗಳನ್ನು ಕೊಡ್ತಾ ಹೋದರು. ಆಮೇಲೆ ಅನೇಕ ಒಳ್ಳೊಳ್ಳೆ ಪ್ರಶಸ್ತಿ ಕೂಡ ಇವರಿಗೆ ಸಿಕ್ಕಿದೆ. ಎರಡು ಆಸ್ಕರ್ ಪ್ರಶಸ್ತಿ, ಎರಡು ಗ್ರ್ಯಾಮಿ ಪ್ರಶಸ್ತಿ, ಒಂದು ಬಾಫ್ಟಾ ಪ್ರಶಸ್ತಿ, ಹಲವು ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಲೆಕ್ಕನೇ ಇಲ್ಲ. ಫಿಲ್ಮ್ ಫೇರ್, ಸೈಮಾ ಅವಾರ್ಡ್, ಇದೆಲ್ಲ ಲೆಕ್ಕ ಇಲ್ಲದಷ್ಟು ಸಿಕ್ಕಿದೆ. ಯಾಕಂದರೆ ಇವರ ಒಂದು ಸಂಗೀತದ ಕೊಡುಗೆ ಕೂಡ ಹಾಗಿತ್ತು. ಒಂದೇ ಒಂದು ಟ್ರ್ಯಾಕ್ ಹಾಡಿದ್ರು ಇವತ್ತಿನ ಗಾಯಕ ಗಾಯಕಿಯರಿಗೆ ಅದೇನೋ ನಾವು ಜೀವನದಲ್ಲಿ ಸಾಧನೆ ಮಾಡಿದಂತಹ ಅನುಭವ. ನಮ್ಮ AR Rahaman ಒಂದು ಹಾಡಲ್ಲಿ ಒಂದೇ ಒಂದು ಟ್ರ್ಯಾಕ್ ಹಾಡಿದ್ರೂ ಅವರು ಅದನ್ನು ಬಹಳ ಸಂತೋಷದಿಂದ ಬಿಂಬಿಸ್ತಾ ಇರ್ತಾರೆ, ಅವರು ಏನೋ ಸಾಧನೆ ಮಾಡಿದಾಗೆ. ಯಾಕಂದರೆ ಸುಲಭವಾಗಿ ಅವರು ಯಾರಿಗೂ ಅವಕಾಶ ಕೊಡೋದಿಲ್ಲ. ಯಾಕಂದರೆ ಅವರು ಕೂಡ ಅಷ್ಟೇ, ಅವರು ತುಂಬ ಚೆನ್ನಾಗಿ ಸಂಗೀತವನ್ನು ಕಲಿತು ನಂತರದಲ್ಲಿ ಅವರು ಇದಕ್ಕೆ ಪಾದಾರ್ಪಣೆ ಮಾಡಿ ಇವರು ತುಂಬ ಸ್ಟ್ರಗಲ್ ಪಟ್ಟಿದ್ದಾರೆ. ಹಾಗೆ ಒಂದು ಹಾಡಿನ ಬ್ಯೂಟಿಯನ್ನು ಅವರು ಯಾರಿಗೋ ಒಂದು ಹಾಡನ್ನು ಕೊಟ್ಟು ಅದನ್ನು ಕಳೀಲಿಕ್ಕೆ ಕೂಡ ಇವರು ಸಿದ್ಧರಿಲ್ಲ. ಹಾಗಾಗಿ ಇವರು ಯಾವುದೇ ಹಾಡನ್ನು ಕೊಡಬೇಕಂದ್ರೆ ಅವರು ಬಹಳಷ್ಟು ಯೋಚನೆ ಮಾಡಿ ಅವರ ನಂತರದಲ್ಲಿ ಅವರ ಕೈಯಿಂದ ಹಾಡಿಸ್ತಾರೆ. ಅವ್ರಿಗೆ ಇಷ್ಟ ಆದರೆ ಮಾತ್ರ ಹಾಡಿಸ್ತಾರೆ. ಅರವತ್ತೇಳನೇ ವಯಸ್ಸಲ್ಲಿ ಹುಟ್ಟಿದ ನಮ್ಮ AR Rahaman ಅವರು ಇಪ್ಪತ್ತ ಮೂರು ವಯಸ್ಸಿಗೆ ಅವರ ಕುಟುಂಬ ಇಡೀ ಮತಾಂತರಗೊಳ್ತಾರೆ. ನಂತರದಲ್ಲಿ ಅವರಿಗೆ ಚಿಕ್ಕ ಪುಟ್ಟ ವಯಸ್ಸಿನಿಂದ ಕೂಡ ಸಂಗೀತದಲ್ಲಿ ಬಹಳ ಆಸಕ್ತಿ ಇರುತ್ತೆ. ಅವರ ತಂದೆಯ ಕಾರಣದಿಂದ, ಆಮೇಲೆ ಅವರ ಕುಟುಂಬದಲ್ಲಿ ಬೇರೆ ಬೇರೆಯವರೆಲ್ಲ ಸಂಗೀತ ಸಂಯೋಜಕರು, ಸಂಗೀತ ನಿರ್ದೇಶಕರೆಲ್ಲ ಇದ್ದರು. ಅಂತ ಈ ಮತಾಂತರಗೊಂಡ ಮೇಲೆ ಅವರು ಈ ಸಂಗೀತನ ಅಂತೂ ಬಿಡೋದೇ ಇಲ್ಲ. ಲಂಡನ್ನಿನ ಒಂದು ಟ್ರಿನಿಟಿ ಕಾಲೇಜ್ ಆಫ್ ಮ್ಯೂಸಿಕ್ಕಲ್ಲಿ ಪಾಶ್ಚಾತ್ಯ ಸಂಗೀತವನ್ನು ತುಂಬ ಚೆನ್ನಾಗಿ ಕಲಿತು ಡಿಪ್ಲೊಮಾ ಎಲ್ಲ ಮುಗಿಸಿ ಇಂಡಿಯಾಕ್ಕೆ ಬಂದು ಮತ್ತೆ ಪಾಶ್ಚಾತ್ಯ ಮಿಕ್ಸ್ ಭಾರತದ ಹಾಡಿಗೆ ಅದೆಲ್ಲ ಮಿಕ್ಸ್ ಮಾಡಿ ಅವರು ತುಂಬ ಹಾಡುಗಳನ್ನು ಕೊಡ್ತಾರೆ. ಅಲ್ಲಿ ಅವರ ಹಾಡು ಯಾವುದು ಹಾಡು ಕೊಟ್ಟರು, ಯಾವುದೇ ಹಾಡು ಹಾಡಿದ್ರೂ ಪ್ರತಿಯೊಂದು ಕೂಡ ಹಾಡುಗಳು ಹಿಟ್ಟು ಇವರದ್ದು. ಅದಲ್ಲದೆ ಅದಕ್ಕಿಂತ ಮೊದಲು ಇವರು ಈ ದೂರದರ್ಶನದಲ್ಲಿ ಸಾಕ್ಷ್ಯಚಿತ್ರಗಳೆಲ್ಲ ಬರ್ತಾ ಇತ್ತಲ್ವ, ಅದಕ್ಕೆಲ್ಲ ಮ್ಯೂಸಿಕ್ಕನ್ನು ಮ್ಯೂಸಿಕ್ ಬೇಕಾಗುತ್ತೆ, ಅದನ್ನು ಕೊಟ್ಟಿದ್ದಾರೆ. ಆಮೇಲೆ ತುಂಬ ಜಾಹೀರಾತುಗಳಿಗೆಲ್ಲ ಇವರದ್ದೇ ಮ್ಯೂಸಿಕ್ ಇತ್ತು. ಇವರದ್ದೇ ಇವಾಗ ಮ್ಯೂಸಿಕ್ ಶಾಲೆ ಕೂಡ ಇದೆ, ಅದು ಕೂಡ ತುಂಬ ಒಂದು ಫೇಮಸ್ ಆಗಿದೆ. ಅದಕ್ಕೂ ಕೂಡ ಎಲ್ಲಿ ಒಂದು ನಮಗೆ ಆ ಕಾ ಶಾಲೆಗೆ ಅವಕಾಶ ಸಿಗಬೇಕಂದ್ರೂ ಕೂಡ ತುಂಬ ಪ್ರಯತ್ನ ಮಾಡಬೇಕು. ಅದು ಸುಮ್ಮನೆ ಅಂತ ಇಂಥ ಶಾಲೆ ಅಲ್ಲ. ಹಾಗೆ ಎಲ್ಲದರಲ್ಲೂ ಅವರು ಸಂಗೀತ ಒಂದು ಇದರಲ್ಲೇ ಕ್ಷೇತ್ರದಲ್ಲಿ ತಮ್ಮನ್ನು ಪೂರ್ಣವಾಗಿ ತೊಡಗಿಸಿಕೊಂಡಂಥ ಒಂದು ಅದ್ಭುತ ಒಂದು ಸಂಯೋಜಕಕಾರ. ಅದಲ್ಲದೆ ತುಂಬ ತುಂಬ ದೊಡ್ಡ ಲೆಜೆಂಡ್ಗಳ ಜೊತೆ ಅವರು ವಿಶ್ವ ಪರ್ಯಟನೆ ಕೂಡ ಮಾಡಿದ್ದಾರೆ. ಅದು ಸಂಗೀತದ ಲೆಜೆಂಡ್ ಜೊತೆ. ಯಾಕಂದರೆ ಅವರ ಇಡೀ ಕೂತರು, ನಿಂತರು, ಮಲಗಿದ್ರು ಎಲ್ಲ ಎಲ್ಲ ಕಡೆಯೂ ಅವರಿಗೆ ಸಂಗೀತ ಬಿಟ್ಟರೆ ಬೇರೆ ಒಂದು ಜ್ಞಾ ಇದು ಇರಲಿಲ್ಲ ಅವರಿಗೆ. ಬೇರೆ ಬಗ್ಗೆ ಅವರು ಯೋಚನೆಯೇ ಮಾಡ್ತಾ ಇರಲಿಲ್ಲ. ಹಾಗಾಗಿ ಅವರ ಪ್ರತಿಯೊಂದು ಹಾಡುಗಳು ಕೂಡ ಪ್ರಸಿದ್ಧಿಯಾಗಿದೆ. ಇನ್ನೊಂದು ಹಾಡು ನೋಡಿ, ಎನಕೊರು ಗರ್ಲ್ ಫ್ರೆಂಡ್ ವೇಣು ಮಡ ಎಲ್ಲ ಎಂತೆಂಥ ಹಾಡುಗಳು ಗೊತ್ತಾ? ಮಾತ್ರ ಬೇಸರ ಇದೆ ನನಗೆ, ಅವರು ಕನ್ನಡಕ್ಕೆ ಒಂದೆರಡು ಮೂರು ಹಾಡುಗಳನ್ನು ಕೊಡಬೇಕಾಗಿತ್ತು. ನಮಗೆ ಅರ್ಜುನ್ ಜನ್ಯನ ನೋಡಿದರೂ ಕೂಡ ಸ್ವಲ್ಪ ನಮಗೆ ಮನ ಕಾಣ್ತಾರಲ್ವ, ಹಾಗೆ ಅವರು ಕೂಡ ಅರ್ಜುನ್ ಜನ್ಯ ಕೂಡ AR Rahaman ದೊಡ್ಡ ಫ್ಯಾನ್ ಆಗಿದ್ದಾರೆ. ಈಗಲೂ ಕೂಡ ಬಹಳಷ್ಟು ಬ್ಯುಸಿ ಒಂದು ಸಂಗೀತ ಸಂಯೋಜಕಗಾರ ಇವರು. ಅದಲ್ಲದೆ ಗಾಯಕನೂ ಹೌದಲ್ವ. ಇವರು ಹೆಚ್ಚಾಗಿ ಶ್ರೇಯಾ ಘೋಷಾಲ್ ಅವರಿಂದ ಕೂಡ ಹಾಡಿಸಿದ್ದಾರೆ, ಚಿತ್ರಕ್ಕನವರ ಕೈಯಿಂದ ಹಾಡಿಸಿದ್ದಾರೆ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಆಮೇಲೆ ಉಣ್ಣಿ ಮೆನನ್, ಹೀಗೆ ಬಹಳಷ್ಟು ಒಳ್ಳೆ ಒಳ್ಳೆಯ ಒಂದು ಗಾಯಕ ಗಾಯಕಿಯರಿಂದ ಇವರನ್ನು ಇವರ ಹಾಡಿಸಿದ್ದಾರೆ. ಹಾಗಾಗಿ ಇವರ ಒಂದು ಹಾಡು ಪ್ರೆಸೆಂಟ್ ಮಾಡಿದಾಗ ಅದರ ಹಿಂದೆ ಇವರ ಒಂದು ಶ್ರಮ, ಒಂದು ಇವರ ಕೊಡುವಂತಹ ಒಂದು ಕೊಡುಗೆ ಕೂಡ ಅದು ಅಪಾರವಾಗಿತ್ತು. ಹಾಗಾಗಿ ಇವತ್ತು ಅದ್ಭುತವಾದ ಹಾಡುಗಳನ್ನು ನಾವೆಲ್ಲರೂ ಕೇಳಲಿಕ್ಕೆ ಆಯಿತು. ಇವತ್ತು ನಮ್ಮ AR Rahaman ಅಂದರೆ ಯಾವರು, ನಾನು ಕನ್ನಡದವರು ಮಲಯಾಳದವರು ಹಾಗೆ ಅಂತ ನೋಡೋದಿಲ್ಲ, AR Rahaman ಅವರ ಹಾಡನ್ನು ಎಲ್ಲರೂ ಕೂಡ ಕೇಳಿರ್ತಾರೆ. ಅವರು ಮತ್ತಷ್ಟು ಮತ್ತಷ್ಟು ಇವರು ನಮಗೆ ಒಳ್ಳೆ ಒಳ್ಳೆಯ ಹಾಡುಗಳನ್ನು ಕೊಡಲಿ, ನಾವೆಲ್ಲರೂ ಕೂಡ ಕೇಳ್ತಾ ಇರೋಣ. ಇವರು ಕೊಟ್ಟ ಹಾಡುಗಳು ಯಾವುದು ಕೂಡ ಒಂದು ಕೂಡ ಅದು ಏನು ಕಳಪೆ ಅಂತ ಅನಿಸಿ ಅಲ್ಲ, ಪ್ರತಿಯೊಂದು ಹಾಡು ಒಂದರ ಮೇಲೆ ಒಂದರ ಮೇಲೆ ಒಂದರ ಮೇಲೆ ಹಿಟ್ಟಾಗಿದೆ. ಇವತ್ತಿಗೂ ಕೂಡ ಅದರ ಒಂದು ಏನು ಹೇಳೋದು, ನಮಗೆ ಅದರ ಬ್ಯೂಟಿ ಹೋಗಿಲ್ಲ. ಇವತ್ತು ಕೇಳಿದರೆ ಮತ್ತೆ ಮತ್ತೆ ಕೇಳಬೇಕು ಅನಿಸುವಂಥ ಹಾಡು. ಇವರು ಯಾವಾಗಲೂ ನಗುಮುಖದಲ್ಲೇ ಇರ್ತಾರೆ. ಇವರ ವೈಯಕ್ತಿಕ ಜೀವನದಲ್ಲಿ ಇತ್ತೀಚೆಗೆ ಕೆಲವು ಬದಲಾವಣೆ ಕೂಡ ಆಗಿದೆ. ಆದರೆ ಅದರ ಬಗ್ಗೆ ಅದು ಎಷ್ಟು ನಿಜನೋ ಎಷ್ಟು ಸುಳ್ಳೋ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಯಾಕಂದರೆ ಇವರಂದರೆ ಸಾಧಕರಲ್ಲಿ ಸಾಧಕರು. ಹಾಗಾಗಿ ವೈಯಕ್ತಿಕ ಬದುಕು ಏನೇ ಇರಲಿ, ನಮ್ಮ ಚಿತ್ರರಂಗದಲ್ಲಿ ಇವರು ಕೊಟ್ಟಂಥ ಕೊಡುಗೆಗಳು, ಇವರು ಮಾಡಿದಂಥ ಸಾಹಸ ತುಂಬ ದೊಡ್ಡ ಸಾಹಸ. ಇವರನ್ನೆಲ್ಲ ನಾವು ಎಲ್ಲಿ ಇಟ್ಟು ಮೆರಿಬೇಕಂತ ನಮ್ಗೆ ಗೊತ್ತಿಲ್ಲ. ನಮ್ಮ ಭಾರತದ ಹೆಮ್ಮೆ, ಹಾಗೆ ನಮ್ಮ ರಾಷ್ಟ್ರ ಗೀತೆಗಳಿಗೂ ಒಂದು ಹೊಸ ಮೆರುಗು ಕೊಟ್ಟು ದಿಲ್ ಸೇರೆ ಅಂತ ಹಾಡಿಗೆ ಕೂಡ ಇವರು ಸಂಯೋಜನೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಲತಾಮ್ಮನ ಕೈಯಲ್ಲಿ ಕೂಡ ಬೇಕಾದಷ್ಟು ಹಾಡುಗಳನ್ನು ಕೂಡ ಹಾಡಿಸಿದ್ದಾರೆ. ಹಾಗೆ ನಮ್ಮ ಒಂದು ದೇಶದ ಹೆಮ್ಮೆ ಅಲ್ವ ಇವರೆಲ್ಲರೂ. AR Rahaman ಅವರು, ಲತಮ್ಮ, ಪಿ ಬಿ ಶ್ರೀನಿವಾಸ್, ರಾಜ್ಕುಮಾರ್ ಎಲ್ಲರೂ ಕೂಡ ನಮ್ಮ ದೇಶದ ಬಹುದೊಡ್ಡ ಹೆಮ್ಮೆ. ನಾವು ತುಂಬ ಖುಷಿ ಪಡಬೇಕು, ಇವರೆಲ್ಲ ಹುಟ್ಟಿದ ಒಂದು ದೇಶದಲ್ಲಿ ನಾವು ಕೂಡ ಹುಟ್ಟಿದೆ ಅಲ್ವ. ಇವರೊಂದಷ್ಟು ಹಾಡುಗಳನ್ನು ಕೇಳುವಂಥ ಒಂದು ಅವಕಾಶ ನಮಗೆ ಸಿಕ್ಕಿದ ಹಾಗೆ ಯಾವುದೇ ಫಿಲ್ಮ್ ಫೇರಲ್ಲಿ ಕೂಡ ಇವರ ಇವರಿಗೆ ಯಾವುದಾದ್ರೂ ಒಂದು ಅವಾರ್ಡ್ ಇರುತ್ತೆ, ಅದರಲ್ಲಿ ಕೂಡ ನಾವು ಇವರನ್ನು ನೋಡ್ತಾ ಇರ್ಬೋದು. ಮತ್ತಷ್ಟು ಮತ್ತಷ್ಟು ಒಳ್ಳೆಯ ಹಾಡುಗಳನ್ನು ಕೊಡಲಿ. ಎಲ್ಲರಿಗೂ ಟಾಟಾ, ಬಾಯ್, ಸಿ you.